ತಾಲೂಕಿನ
ಹೌದು.
ಗಂಡು ಮೆಟ್ಟಿನಾಡು ಚಿಕ್ಕಲಿಕ್ಕಿ ಗ್ರಾಮ.
ಹೌದ್ರಿಪ್ಪ, ಹೌದು.
ಈ ಗ್ರಾಮದ ಒಂದು ನಮ್ಮ ಒಡೆಯರ ಬಂಧುಗಳ
ಹಾ ಹಾ
ಮನೆಯ ಮುಂದೆ ಕೂಡಿರತಕ್ಕಂತ ತಾಯಂದಿರೇ,
ಹಾ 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 ಹಾ.
ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ,
ಹೌದು. ಹಿರಿಯರೇ,
ಎಲ್ಲಾ ಎನ್ನ ಆತ್ಮೀಯ ಬಂಧುಗಳೇ,
ಹಾ ಹಾ.
ನಿಮ್ಮೆಲ್ಲರಿಗೂ ನಮ್ಮ ಸಂಘದ ಪರವಾಗಿ ಇದು ಎರಡನೇ ಸಂದಿನ ಶರಣು ಶರಣಾರ್ಥಿಗಳನ್ನ ಹೇಳಿ,
ಹೇಳಿ.
ಗೋಪಾಲ,
ಏನಾತ್ರಿಪ್ಪ ಗುರುಜಿ ಅವ್ರ?
ಈ ಕೂಡಿರತಕ್ಕಂತ ಸಭಾದೊಳಗ
ಹಾ ಹಾ ಏನಾಗೈತ್ರಿಪ್ಪ?
ಎರಡು ಸಂಘಗಳ ಕಾರ್ಯಕ್ರಮ ಇವತ್ತು ಬಹಳ ಸುಗಮವಾಗಿ ನಡೆದದ.
ಏನ್ ನಡ್ದಾವಲ್ರಿಪ್ಪ?
ಕಮಿಟಿಯ ಹಿರಿಯರಾಗಿರ್ತಕ್ಕಂಥವ್ರು ಬಂದು ಎರಡು ವಿಷಯಗಳನ್ನ
ಹಾ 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 ಸನ್ಮಾರ್ಗವನ್ನು ಹಾಕಿಕೊಟ್ಟಾರಿಪ್ಪ.
ಇಟ್ಟಾರ.
ಹೌದು.
ಜಗತ್ತ ನಿರ್ಮಾಣ ಮಾಡಿರತಕ್ಕಂಥ ದೇವರ ಶ್ರೇಷ್ಠ
ದೇವರ ಶ್ರೇಷ್ಠ
ಅಥವಾ ದೇವರಲ್ಲಿ ದುಡಿದಿರ್ತಕ್ಕಂಥ ಭಕ್ತ ಶ್ರೇಷ್ಠ?
ಹೌದ್ ಹೌದ್ ಹೌದು, ಕೇಳ್ಯಾರ್ರಿಪ್ಪ.
ಈ ಎರಡು ವಿಷಯಗಳನ್ನ ಚಾದವ್ರ ಗದ್ದಲ ಮಾಡಬೇಡ್ರಿ ತಾಯಂದ್ರೆ.
ಹಾ ಹಾ
ಈ ಎರಡು ವಿಷಯಗಳನ್ನ ಕಮಿಟಿ ಅವರು ಇಟ್ಟಾಗ ಇನ್ನೂ ಕುಂಬಾರಿ ಮ್ಯಾಲ ಬಂದಿದ್ದಿಲ್ಲ.
ಏ ಇನ್ನ ಬಂದ್ರಿಕಿಲ್ಲಲ್ರಿಪ್ಪ.
ಅವಾಗ ನಾವು ಒಂದು ಮಾತು ಹೇಳಿದೆವು,
ಏನ್ರಿಪ್ಪ ಅದು?
ಹಿರಿಯರೇ ಪಾಲ ಮಾಡಿ ಇಟ್ಟಾರ, ಎರಡು ಮೇಳ ಕರೆಸಿರಿ, ಅದ್ರಾಗ ಒಬ್ಬರು ಬಂದಾರ, ಇನ್ನೂ ಒಬ್ಬ ಮಗ ಬಂದಿಲ್ಲ.
ಹಾ ಇನ್ನೊಬ್ರು ಬಂದಿಲ್ರಿಪ್ಪ.
ಎದುರಾಳಿ ಬರ್ಲಾರ್ದ ಟೈಮದೊಳಗ ಖಡ್ಗ ಹಿಡ್ಕೊಂಡು ಯುದ್ಧ ಮಾಡೋದು ಸೂರ್ತಾನಲ್ಲ.
ಏ ಅಲ್ರಿಪ್ಪ, ಹಂಗ ಹಂಗ ಬರಕ್ ಬರತ್ತಿ?
ಇಬ್ಬರು ಜೋಡಿಗೆ ನಿಲ್ಲಿಸಿದಾಗ ಹಿರಿಯರ ಆ ಪಾಲವನ್ನ ಹಿಡಿಬೇಕು ಅಂತ ತಿಳ್ಕೊಂಡು ದೈವಕ್ಕ ಒಂದ ನಾನು ಚಿರಋಣಿಯಾಗಿ ಆ ಮಾತನ್ನ ಅಲ್ಲೇ ಬಿಟ್ಟಾಗ
ಹಾ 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 ಏನಾತ್ರಿಪ್ಪ?
ನಮ್ಮ ಕುಂಬಾರಿ ಮ್ಯಾಲಿನೊಳಗ ಅಳಗು ಪಿಂಟು ಮಾಸ್ತರ್ ಬಂದ
ಹಾ ಹಾ ಏನ್ ಮಾಡ್ಯಾರಿಪ್ಪ?
ತಮ್ಮೆಲ್ಲರನ್ನ ಉದ್ದೇಶಿಸಿ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಿದ್ರು.
ಹಾ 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 ಏ ಮಾತಾಡಲ್ರಿಪ್ಪ.
ದೇವರ ಮತ್ತು ಭಕ್ತ ಅನ್ನತಕ್ಕಂಥ ಎರಡು ಪಾಲಗಳಲ್ಲಿ
ಹಾ ಹಾ
ದೇವರೇ ನನ್ನ ಪಾಲಿಗೆ ಇರ್ಲಿ ಅಂತೇಳಿ ಪಾಲ ಹಿಡ್ಕೊಂಡಾರ, ನಿಮ್ಮೆಲ್ಲರಿಗೂ ಗುರ್ತದ.
ಹೇ ಗೊತ್ತದಲ್ರಿಪ್ಪ,
ಭಕ್ತನ ಪಾಲ
ನಮಗ ಬಂದದ್ ಹಳೂರ ಅವ್ರಿಗೆ.
ಹಳ್ಳೂರವ್ರಿಗೆ ಬಂದದ.
ಹೌದು.
ಈ ಮಾತನ್ನ ಹೇಳ್ಕೋತ ಹೇಳ್ಕೋತ ದೇವರ ಬಗ್ಗೆ ಮಾತಾಡುವಾಗ
ಏನ್ ಮಾಡ್ರಿಪ್ಪ ಅವರು?
ಗಾಳಿ ಹುಟ್ಟಿಸಿದವ ನನ್ನ ದೇವರ,
ನೋಡಪ್ಪ ದಗದ
ಬೆಂಕಿ ಹುಟ್ಟಿಸಿದವ ನನ್ನ ದೇವರ,
ದೇವ್ರ.
ಮಳೆ ಕೊಡುವಾತ ನನ್ನ ದೇವರ,
ಹಾ ಹಾ
ನಿನ್ನ ಗುರುವಿಗೆ ಹುಟ್ಟಿಸಿದವು ನನ್ನ ದೇವರ ತಂದ.
ಹಾ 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 ಹಾ
ಅವಾಗ ನಾವೊಂದು ಮಾತು ಹೇಳಿ
ಏನ್ರಿಪ್ಪ ಅದು?
ಕೆಳಕ್ ಕೂತು ಇವತ್ತು ಗುರುವ ದೇವರ ಎಲ್ಲಪ್ಪ ಭಕ್ತನ ಪಾಲದು ಅಂದ.
ಹಾ ಹಾ
ಯಾಕ ಅಂತ ಕೇಳಿದ್ರೆ,
ಯಾಕ್ರಿಪ್ಪ?
ಕಾಲ ಕಾಲಕ್ಕ ಟೈಮ್ ಟೈಮ್ಕ ಮಳಿ ಆಯ್ತು ಅಂತಂದ್ರೆ ಅದಕ್ಕೊಂದು ಮಾನ್ಯತೆ ಇರ್ತದ.
ಇರ್ತದಲ್ರಿಪ್ಪ.
ಟೈಮಕ್ಕ ಅನುಗುಣವಾಗಿ ಹಳ್ಯಾ ಬಂದ ಅಂತಂದ್ರ ಪವನ್ಯಾರ ಮನಿ ಒಳಗ ಮಾನ್ಯತೆ ಸಿಗ್ತದ.
ಏನ್ ಸಿಗ್ತದಲ್ರಿಪ್ಪ?
ತಂದೆ ಆಜ್ಞೆದೊಳಗ ಮಗ ನಡೆದ ಅಂತಂದ್ರ ತಂದೆಗೂ ಭೂಷಣ, ಮಗನಿಗೂ ಭೂಷಣ.
ಭೂಷಣ ಹೌದು.
ಕಮಿಟಿ ಅವ್ರ ವಿಷಯ ಏನ್ ಇಟ್ಟಾರ ಅನ್ನುವಂಥದ್ದು ನಾವು ಹೇಳಿವಿ.
ಏ ಹೇಳಿದ್ವಲ್ರಿಪ್ಪ.
ಹೇಳಿದಂತ ಟೈಮದೊಳಗ ಗುರುವಿನ ಬದ್ದಲ್ ಮಾತಾಡಿದ.
ಹಾ ಹಾ
ಇಲ್ಲಿ ಗುರುವಿಂದ ಇಟ್ಟಿಲ್ಲಪ್ಪ, ದೇವರ ಭಕ್ತ ಇಟ್ಟಾರ ಅಂತಂದಾಗ ಗಾಳಿ ಹುಟ್ಟಿಸಿದವ ನನ್ನ ದೇವರ, ಬೆಂಕಿ ಹುಟ್ಟಿಸಿದವ ನನ್ನ ದೇವರ, ನೀರು ಹುಟ್ಟಿಸಿದವ ನನ್ನ ದೇವರ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿಸಿದವ ನನ್ನ ದೇವರ,
ಹಾ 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 ನೋಡಪ್ಪ ದಗದ ದೇವ್ರ.
ಕುಂಬಾರದಿಂದ ಜಳಕಿಗೆ ಬಂದ ಗಾಡಿ ಬಂದ್ ಮಾಡಿಸಿದವ ಇವನ್ ದೇವರ, ಕುಂಬಾರಿಂದ ಯಾವ ಜಳಕಿದಿಂದ ಈ ಕಡೆ ಮತ್ತೊಂದು ಗಾಡಿ ಕೊಟ್ಟವ ಇವನ ದೇವರ.
ನೋಡಪ್ಪ. ಹೌದು.
ದೇವರ ಭಕ್ತ ವಿಷಯ ಮಾತಾಡ್ಕೋತ ಗುರುವಿನ ಪಾಲ ತಾನ ಇವನು ಬಾಯಾಗ ಹೋಗಿಸಿದವ ದೇವರ.
ಅವನು ದೇವ್ರ. ಹಿಂಗ ಬಾಯಿ ಮ್ಯಾಗ ಕಾಣಿಸ್ಕೊಂಡು ಹಚ್ಚವ ದೇವ್ರ.
ತಮ್ಮ ವಿಷಯ ಮರಿಬೇಡ.
ಹಾ ಹಾ ಹೌದೌದು.
ಕಣ್ಣಿಗೆ ಹುಬ್ಬಿಗೆ ದೂರ ಇಲ್ಲ, ಸತ್ಯಕ್ಕ ಅಸತ್ಯಕ್ಕ ದೂರ ಇಲ್ಲ, ಧರ್ಮಕ್ಕ ಕರ್ಮಕ್ಕ ದೂರ ಇಲ್ಲ.
ಹೊಟ್ಟೆ ದೂರಲ್ರಿಪ್ಪ. ಹಾ ಹೌದು
ಯಾವಾಗ ನೀ ಬಂದ ದಿಮ್ಮ ಹೊಡೆದ ಒಂದು ನುಡಿ ಹಾಡು ಕುಡ್ದ ಲಯನ್ ಹೋಗ್ಯಾವ, ಅವಾಗ ನಿನ್ನ ಕುದುರೆ ಸತ್ತದ.
ಹೌದು. ಕಟ್ಟೆ.
ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗುವಾಗ ಕೆಲವೊಂದ ಶಕುನಗಳಾಗ್ತಿರ್ತಾವ.
ಹಾ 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 ಹಾಕಲ್ರಿಪ್ಪ.
ವಿಷಯ ದೇವ್ರದ್ ಹಿಡಿದಿವಿ,
ಹಾ
ಎಲ್ಲಾ ಜೀವರಾಶಿಗಳನ್ನು ಹುಟ್ಟಿಸಿದವ ದೇವರ.
ಹಾ ದೇವ್ರ.
ಬೆಂಕಿ, ಗಾಳಿ, ನೀರ ಇದೆಲ್ಲ ದೇವ್ರ ಹುಟ್ಟಿಸ್ಯಾನ ಅಂತ ಹೇಳ್ತಿ.
ಹಾ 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 ಹೇಳ್ತಾರಲ್ಲ.
ನಿನ್ನ ಭಕ್ತಿನಿಂದ ಏನಾಗ್ಯದ ಅಂತ ಕೇಳ.
ಹೇ ಕೇಳೋದು ಬರ್ತಾ ಮಾತ್ರಲ್ಲ.
ಅವಾಗ ಯಾರೋ ಒಬ್ರು ಹಿರಿಯರು ಬಂದು ಸೈಡ್ ಹಾಕ್ರಿನ, ಯಾರೋ ಒಬ್ರು ಹಿರಿಯರು ಬಂದು ಏನಂದ್ರು, ಸೃಷ್ಟಿ ಯಾವ ಯುಗದಾಗ ನಿರ್ಮಾಣ ಆಗ್ಯದ?
ಹಾ ಶಬಾಷ್.
ಆ ಟೈಮ್ದೊಳಗ ಪಿಂಟು ಮಾಸ್ತರ್ ಅಂದ, ಹದಿನೆಂಟು ಯುಗದೊಳಗ ಒಂದ ಯುಗದೊಳಗ
ಏನಂತಾನ್ರಿಪ್ಪ? ಒಂದೇ ಒಳಗ.
ಅಲಂಕೃತ ಯುಗದೊಳಗ ಸೃಷ್ಟಿ ನಿರ್ಮಾಣ ಆಯ್ತು ಅಂತ ಹೇಳ್ದ.
ಹೌದು.
ಹದಿನೆಂಟು ಯುಗ ಇದು ಕಲಿಯುಗದವರಿಗೆ ಬಂದು ಹದಿನೆಂಟು ಯುಗದ ಲೆಕ್ಕ ಬತ್ತು.
ಹಾ ಹೇ ಬತ್ತಲ್ರಿಪ್ಪ.
ಹೌದಾ?
ಹಾ ಹೆಂಗ್ರಿಪ್ಪ ಅದು?
ಇಲ್ಲಿ ದೈವ ವಿಚಾರ ಮಾಡ್ರಿ, ದೇವರ ಮತ್ತು ಭಕ್ತ ಅಂತಕ್ಕಂಥದ್ದು ಯಾವ್ದ ಅಂತ್ರದ, ಯಾವ್ದ ತಂತ್ರದ?
ಹಾ ಹೌದು.
ಅಂತ್ರ ಯಾವ್ದದ, ಅತಂತ್ರ ಯಾವ್ದದ?
ಅತಂತ್ರ ಯಾವ್ದದ?
ಈ ಜೀವರಾಶಿಗಳಂದ್ರೆ ಎಂಬತ್ನಾಲ್ಕು ಲಕ್ಷ
ಎಂಬತ್ನಾಲ್ಕು ಲಕ್ಷ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿಸಿದ ಇವ್ರ ದೇವರ.
ಹೌದು.
ನೀರು ಹುಟ್ಟಿಸಿದ ಇವ್ರ ದೇವರ, ಗಾಳಿ ಹುಟ್ಟಿಸಿದ ಇವ್ರ ದೇವರ, ಮಳೆ ಹುಟ್ಟಿಸಿದ ಇವ್ರ ದೇವರ.
ಹಾ ಇವ್ರ ದೇವ್ರ. ಹೌದು.
ಖರೆ ಇದು ಎಲ್ಲ ಎದರ ಮೇಲದ?
ಹೌದು.
ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಗಾಳಿ ಬೆಂಕಿ ನೀರ ಇದು ಎದ್ರ ಮ್ಯಾಲದ?
ಭೂಮಿ ಮ್ಯಾಲದ,
ಈ ಜಗತ್ತದಲ್ಲಿ ಭೂಮಿ ಮ್ಯಾಲದ.
ಭೂಮಿ ಮ್ಯಾಲದ.
ಈ ಜಗತ್ತ ಭೂಮಿಯನ್ನ ನಿರ್ಮಾಣ ಮಾಡಿದವ ನನ್ನ ಭಕ್ತದನು.
ಹೌದು, ಇಲ್ಲಿ ಬರೋ ತಳಪಾಯಿ.
ಇದು ಚಿಕ್ಕಲಿಕ್ಕೆ ಹೋಗಿ ಇಕ್ಕಲಿಕ್ಕೆ ಯಾಕತ್ತಾರ ಅಂದ್ರೆ ಇದಕ್ಕ ಕಾರಣ.
ಹೌದು, ಬಾಳ ಕೆಟ್ಟದಾರ ಅವ್ರು.
ಇನ್ನ ಒಂದ್ ತಾಸು ದೇಡ್ ತಾಸ ಆಗಿಲ್ಲ ಈ ಮಾತು ಮಾತಾಡಿ.
ಹಾ,
ಚಿಕ್ಕಲಿಕ್ಕೆ ಹೋಗಿ ಇಕ್ಕಲಿಕ್ಕೆ ಯಾಕೆ ಆಗ್ತದಂದ್ರೆ ಇದಕ್ಕ.
ಇದಕ್ಕಾಗ್ತದ.
ಜಗತ್ತಿನಲ್ಲಿ ಎಲ್ಲ ನಿರ್ಮಾಣ ನೀ ಮಾಡಿದಿಪ್ಪ ಖರೆ, ಈ ಬ್ರಹ್ಮಾಂಡವನ್ನು ತಯಾರು ಮಾಡಿದವ ನನ್ನ ಭಕ್ತದಾನ.
ಹಾ, ಹೌದು.
ನಿನಗತ್ತೆ ನನಗೂ ಬಂದು ಮತ್ತೆ ಹಿರಿಯರು ಕೇಳಬಹುದು ಯಾವ ಯುಗದಾಗಿದಾಗ್ಯದ ಅಂತ.
ಹಾ ಹಾ, ಕೇಳ್ಬೋದಲ್ರಿಪ್ಪ.
ನೀವು ಬರೋಕ್ಕಿಂತ ಮೊದಲ ನಾ ಹೇಳ್ತೀನಿ ಕೇಳ್ರಿ.
ಹಾ ಹಾ, ಯಾವ್ದ್ರಿಪ್ಪ ಅದು?
ಕರ್ತಾತೀರ್ಥ ದ್ವಾಪಾರ ಕಲಿಯುಗ ಈ ಹದಿನೆಂಟು ಯುಗಗಳ ಸಂಬಂಧ ಇಲ್ಲ. ಇದಕ್ಕಿಂತಲೂ ಪೂರ್ವದೊಳಗ ನಿರಾಕಾರದೊಳಗ ಭಕ್ತನಿಂದ ಈ ಜಗತ್ತ ನಿರ್ಮಾಣ ಆಗ್ಯದ. ನಿರಂಕಾರದೊಳಗ
ಓ ಹೌದು,
ನಾ ಮಾತಾಡುವಂತ ಮಾತು ನಿರಾಕಾರದೊಳಗ.
ನಿರಂಕಾರದೊಳಗ.
ನಾರಾಯಣ
ಹಾ,
ಆಲದ ಎಲಿ ಮ್ಯಾಲ ಮನಗಿದ್ದ ನೀರಾಗ,
ಹೌದು,
ಆಲದ ಎದಿ ಮ್ಯಾಲ ಆದಿಶೇಷ ಸಿಂಬಿಯಾಗಿದ್ದ. ಆದಿಶೇಷನ ಮ್ಯಾಲ ನಾರಾಯಣ ಮನಗಿದ್ದ.
ನಾರಾಯಣ ಮನೆಗಿದ್ದಲ್ರಿಪ್ಪ.
ನಾರಾಯಣ ಪಕ್ಕದಲ್ಲಿ ಲಕ್ಷ್ಮಿ ಇದ್ಲು.
ಹಾ,
ಎಷ್ಟೋ ಸಾವಿರ ವರ್ಷ ಗತಿಸಿ ಹೋಗ್ಯಾವ.
ಎಷ್ಟೋ ಸಾವಿರ ವರ್ಷ ಗತಿಸಿ ಹೋಗ್ಯಾವ.
ಮೂರ ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯ ಪಾರ್ವತಿ ಪರಮೇಶ್ವರ ಎಲ್ಲಿದ್ರು ಅಂತ ಕೇಳಿದ್ರೆ ಪಂಚಕೋಶಿ ನಗರದಲ್ಲಿದ್ರು.
ಹಾ, ಹೌದು ಹೌದ್ರಿಪ್ಪ, ಹೌದು.
ಎಷ್ಟೋ ಪ್ರಳಯಗಳಾದ್ರೂ ಎಷ್ಟೋ ಸೃಷ್ಟಿಗಳಾದ್ರೂ ಕೂಡ ಹದಿನೆಂಟು ಯುಗಗಳಾದ್ರೂ ಕೂಡ ಪಂಚಕೋಶಿ ನಗರಕ್ಕೆ ಮುಪ್ಪು ಇಲ್ಲ, ಸಾವು ಇಲ್ಲ, ಅದು ಪ್ರಳಯದೊಳಗೆ ಹೋಗಿಲ್ಲ.
ಹೊಟ್ಟೆ ಹೋಗಿಲ್ಲ.
ಈ ಜಗತ್ತ ನಿರ್ಮಾಣ ಇಲ್ಲ ಅಂದ್ರೆ ಆ ನಗರ ಎಲ್ಲಿದ್ ಬರ್ತತಿ? ಮುಂದಿನ ಪಾಳ ಕೇಳ್ತಾನ, ಅದು ಮುಂದೆ ಮತ್ತೆ ಬೇಡ ತಾರೀಖ.
ಹಾ, ಹತ್
ಅವಾಗ ಪರಮಾತ್ಮನ ವಾಣ ಆದಿನಂದಿ ಬಸವಣ್ಣ.
ಆದಿನಂದಿ ಬಸವಣ್ಣ. ಹತ್
ಪರಮಾತ್ಮ ಅಂದ ಬಸವಣ್ಣ,
ಹಾ ಹಾ,
ಜಗತ್ತ ನಿರ್ಮಾಣ ಮಾಡಬೇಕಾಗ್ಯದ, ಜೀವರಾಶಿಗಳನ್ನು ಹುಟ್ಟಿಸಬೇಕಾಗ್ಯದ.
ಹುಟ್ಟಿಸ್ಬೇಕಾಗ್ಯದ.
ಎಲ್ಲಿ ನೋಡಿದಲ್ಲೆಲ್ಲ ನೀರ ನಿರಂಕಾರ ನೀರಮಯವಾಗ್ಯದ.
ಹತ್
ಗಿಡ ಇಲ್ಲ, ಮಾನವರಿಲ್ಲ, ದಾನವರಿಲ್ಲ, ದೇವತೆಗಳಿಲ್ಲ, ರಾಕ್ಷಸರಿಲ್ಲ, ದನಕರ ಇಲ್ಲ, ಗಾಳಿ ಇಲ್ಲ, ಬೆಂಕಿ ಇಲ್ಲ, ಮಳೆ ಇಲ್ಲ.
ಹಾ, ಇಲ್ಲ, ಹೌದು
ಎಲ್ಲಿ ನೋಡಿದ್ರು ನೀರ ನಿರಂಕಾರದಪ್ಪ, ಇದನ್ನ ಆಕಾರಕ್ಕೆ ತರಬೇಕಾಗ್ಯದ ತಂದ.
ಹೌದು ಹೌದ್ರಿಪ್ಪ. ಆಗೇನಾಗ್ತದ?
ಅವಾಗ ಪರಮೇಶ್ವರನ ವಾನ ನಂದಿ ಹೇಳ್ತಾನ, ಯಪ್ಪ ಭಗವಂತ,
ಭಗವಂತ
ದೀನ ದಯಾಳು ಕರುಣಾಸಾಗರ ಪರಮಾತ್ಮ ನೀ ಇದ್ದಿ, ನಿನ್ನನ್ನು ಹೊತ್ತುಕೊಂಡು ಅಡ್ಡಾಡುವಂತ ನಾನೊಬ್ಬ ಭಕ್ತ.
ಹೌದು. ನಾನೊಬ್ಬ ಭಕ್ತ.
ಈ ಮಾತನ್ನ ನನಗೆ ಯಾಕೆ ಹೇಳ್ತೀರಿ ಅಂತಂದಾಗ ಪರಮಾತ್ಮ ಅಂದ, ನಾ ಜಗತ್ತಿಗೆ ದೊಡ್ಡ ಇರಬಹುದು, ನಾ ದೇವರು ಇರಬಹುದು, ಖರೆ ಇದು ಭಕ್ತನಿಂದ ಕಾರ್ಯ ಆಗಬೇಕಾಗ್ಯದ, ಇದು ಭಕ್ತನಿಂದ ಕಾರ್ಯ ಆಗಬೇಕಾಗ್ಯದ.
ಹಾ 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 ಹಾ. ಆಗ್ಯದ. ಹತ್.
ಯಪ್ಪ ಏನು ನನಗೆ ಆಜ್ಞೆ ಮಾಡ್ರಿ ಅಂತಂದಾಗ ಆದಿ ಜಾಂಬವ ಋಷಿ ಬಲ್ಲಿ ಏಳು ಮಂದಿ ಮಕ್ಕಳದಾರ.
ಹಾ ಹಾ ಹಾ. ಹೌದು.
ಅದರೊಳಗ ಹೆಪ್ಪು ಮುನಿ ಮತ್ತು ರಕ್ತ ಮುನಿನ ತಂದ ಇಲ್ಲಿ ಆಹುತಿ ಕೊಟ್ರ, ನೀರಿನ ಮೇಲೆ ಆಹುತಿ ಕೊಟ್ರ ನಿರಾಕಾರ ಮುರಿದ ಆಕಾರ ಆಗ್ತದ, ಈ ಬ್ರಹ್ಮಾಂಡ ತಯಾರಾಗ್ತದ ಅಂತ ಹೇಳ್ದ.
ಹಾ ಹಾ ಹಾ. ಹೌದು.
ಯಾಕ ದೇವ್ರಿಗೆ ಹೋಗಾಕ ಬರ್ಲಿಲ್ಲ?
ಹೋಗ್ಬೇಕಾಗಿತ್ಲ.
ದೇವರು ದೊಡ್ಡವಿದ್ದಲ್ಲ,
ಹಾ ಹಾ.
ಭಕ್ತ ಆಯ್ತು ಪರಮಾತ್ಮ ಅಂದ ನಮಸ್ಕಾರ ಮಾಡಿ ಹೋದ.
ಹೋದ.
ಆದಿ ಜಾಂಬವನ ಮಕ್ಕಳನ್ನು ತಂದ ಆಹುತಿ ಕೊಟ್ಟಾಗ ಈ ನೀರು ಹೆಪ್ಪಗಟ್ಟಿ ಬ್ರಹ್ಮಾಂಡ ತಯಾರಾಗ್ಯದ. ಅವಾಗ ನಿನ್ನ ಸೃಷ್ಟಿ ನಿರ್ಮಾಣ ಆಗ್ಯದ.
ಹೌದು.
ನಿರಾಕಾರದೊಳಗ ಆಗಿರ್ತಕ್ಕಂಥ ಮಾತು ಹೇಳ ನಾವು ದೇವರ ಯಾವ ಹೇಳ ನಾವು ದೇವರ ಕರೆ ಕರೆ ಆ ದೇವ್ರಿಗೆ ನೀಗ್ಲಿಲ್ಲ ನಮಗ,
ಹಾ. ಹೌದು.
ಆ ದೇವ್ರಿಗೆ ನೀಗ್ಲಿಲ್ಲ. ಮ್ಯಾಗ ಮುದ್ದೆ ಮಾಡಕ್ ಹೋಮಗನ.
ಹೌದು. ಚೆನ್ನಾಗೈ.
ವಿಷಯ ಬಹಳ ಚಂದದ.
ಹಾ ಹಾ.
ಗಾಳಿ ಹುಟ್ಟಿಸಿದಿ, ಬೆಂಕಿ ಹುಟ್ಟಿಸಿದಿ, ನೀರು ಹುಟ್ಟಿಸಿದಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿಸಿದಿ ಕರೆ ಇದು ಉಪಜೀವನಾಗಿ ನಿಂದ್ರಾಕ ಒಂದು ಸ್ಥಾನ ಕೊಟ್ಟವ ನನ್ನ ಭಕ್ತದಾನ.
ಹಾ. ಹೌದು.
ಇದು ಒಂದನೆಯ ಮಾತ.
ಹಾ ಹಾ.
ಇಲ್ಲಿ ಭಕ್ತನ ಹುಟ್ಟಿಸಿದಾವ ದೇವರ, ಗುರುವಿನ ಹುಟ್ಟಿಸಿದಾವ ದೇವರ, ಎಲ್ಲ ಹುಟ್ಟಿಸಿದಾವ ದೇವರತ್ನೇ ಐತಿ.
ಅತ್ತಿ.
ನಿನ್ನ ದೇವ್ರನ್ನ ಹಡದವ್ರ ನನ್ನ ಭಕ್ತರದಾರ.
ಅಡ್ಯಾ!
ನಿನ್ನ ದೇವರಿಗೆ ಹಡದವ್ರೆ ನನ್ನ ಭಕ್ತರದಾರ.
ಭಕ್ತರದಾರ ಹೆಂಗೋ ಅರ್ಜುನ, ಹೆಂಗ್ರಿಪ್ಪ?
ಪುಣ್ಯಾತ್ಮರೇ ಕೇಳ್ರಿ, ಈ ಭೂಲೋಕದೊಳಗ ಅತ್ರಿ ಋಷಿ ಮಡದಿ ಅನಸೂಯಾದೇವಿ ಏಳು ಮಂದಿ ಪತಿವರ್ತೆಯರ ಸಾಲಿನಲ್ಲಿ ಅವಳು ಒಬ್ಬಕ್ಕೆ ಮಾನ ಪತಿವರ್ತ ಹೆಣ್ಣು ಮಗಳು,
ಹಾ. ಹೆಣ್ಣು ಮಗಳು. ಹೌದು.
ಮಾನ ಪತಿ ಭಕ್ತಳು.
ಹಾ ಹಾ.
ಗಂಡನೇ ದೇವರ, ಗಂಡನೇ ಸರ್ವಸ್ವ, ಗಂಡನ ಬಿಟ್ಟ ಅನ್ಯ ದೇವರಿಲ್ಲಿಂದ ಪತಿಪಾದವನ್ನು ತೊಳೆದು ಅದೇ ಪನ್ನೀರ ಸೇವನೆ ಮಾಡಿ ಗಂಡನ ಆಜ್ಞೆದೊಳಗ ನಡೆಯುವಂತಹ ಪತಿವರ್ತ ಅನಸೂಯ ದೇವಿ.
ಹೌದು. ಹಾ ಹಾ.
ತ್ರಿಲೋಕ ಸಂಚಾರ ನಾರದ ಮುನಿ ಕೈಲಾಸಕ್ಕೆ ಹೋದ.
ಹಾ. ಹೋದ.
ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮಂದಿರದಲ್ಲಿ ಕೂತಿದ್ರು.
ಹೌದು.
ಆ ಟೈಮದೊಳಗ ನಾರದ ಮುನಿಗಳು ಬಂದು ಅವರಿಗೆ ಸಾಷ್ಟಾಂಗ ಹಾಕಿದಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಕೇಳ್ತಾರೆ ನಾರದ್ರ, ಯಾವ್ಯಾವ ಲೋಕದಾಗ ಏನೇನ ಶುಭ ಸಮಾಚಾರ ಹೇಳುವಂತವ್ರಾಗ್ರಿ.
ಹಾ ಹಾ ಹಾ. ಹತ್. ಹೌದು.
ಅವಾಗ ನಾರದ ಹೇಳ್ತಾನ, ತಾಯಿ ಎಲ್ಲಾ ಲೋಕದ ಶುಭ ಕ್ಷೇಮ ಸಮಾಚಾರ ಎಲ್ಲ ಸರಿಯಾಗ್ಯದ, ಆದ್ರ ಭೂಲೋಕದಲ್ಲಿ ಮಾತ್ರ
ಆದ್ರ ನೋಡಪ್ಪ ದಗದ
ಯಾಕ ಈ ಮಾತನ್ನ ನಿಲ್ಲಿಸಿದ್ರೆ ನಾರದಗಳೇ ಹೇಳ್ರಿ ಅಂದ್ರು.
ಹೇಳಿ ಅಂದ್ರು.
ಮೂರು ಮಾತು ಹಿಂಗೆ ಅಂದ. ಕಡೆಗೆ ಸಿಟ್ಟಿಗೆ ಬಂದ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಹೇಳಬೇಕಂದಾಗ, ತಾಯಿ ಭೂಲೋಕದಲ್ಲಿ ಅತ್ರಿ ಋಷಿ ಮಡದಿ ಅನಸೂಯ ದೇವಿ ಅದಾಳ, ಮಾನ ಪತಿವ್ರತ ಶಿರೋಮಣಿ ಅದಾಳ.
ಹಾ ಹಾ. ತಾಯಿ ಹಾ ಅದ
ಅಂತ ತಾಯಿ ಬಾಯಿಂದ ಒಂದು ಮಾತು ಬಂದದ, ನಾನೇ ಪತಿವ್ರತಳು, ನಾನೇ ದೇವರ, ನಾನೇ ದೊಡ್ಡವಳು, ನಾನೇ ಜಗತ್ತಿಗೆ ಶ್ರೇಯಸ್ಸಳು.
ಹಾ ಹಾ ಏನ್ರಿಪ್ಪ ಅದು? ಹಾ
ಲಕ್ಷ್ಮೀ ಸರಸ್ವತಿ ಪಾರ್ವತಿ ನನ್ನ ಕಾಲು ಕೆಳಗತ್ತ ಮಾತಾಡ್ಯಾಳ.
ನೋಡಪ್ಪ ದಗದ. ಹೌದು.
ಪ್ರತ್ಯಕ್ಷ ಕಂಡಿ ಪ್ರಮಾಣಿಸಿ ನೋಡ್ಬೇಕು ಪುಣ್ಯಾತ್ಮರೇ.
ಹಾ ಹಾ
ಗಂಡನ ಬದ್ದಲು ಹೆಂಡತಿಗೆ ಯಾರೋ ಚಾಡ ಹೇಳ್ತಾರಂದ್ರೆ ನನ್ನ ಗಂಡ ಹೌದು ಅಲ್ಲೋ ವಿಚಾರ ಮಾಡ್ಬೇಕು. ಮಡದಿ
ಮೊದಲು ವಿಚಾರ ಮಾಡಬೇಕು.
ಮಡದಿ ಬದ್ದಲ ಗಂಡಗೆ ಯಾರೋ ಚಾಡ ಹೇಳ್ತಾರಂದ್ರೆ ನನ್ನ ಹೆಂಡತಿ ಅಂತವಳು ಹೌದು ಅಲ್ಲೋ ಗಂಡ ವಿಚಾರ ಮಾಡ್ಬೇಕು.
ಹೌದು.
ಮಕ್ಕಳ ಬದ್ದಲ ದೂರ ತಾಯಿ ತಂದೆಗೆ ಹೇಳ್ತಾರಂದ್ರೆ ತಾಯಿ ತಂದೆ ಪ್ರತ್ಯಕ್ಷ ಕಂಡ ಪ್ರಮಾಣಿಸಿ ನೋಡ್ಬೇಕು, ನನ್ನ ಮಗ ಇಂತಾವ್ ಹೌದು ಅಲ್ಲೋ.
ಅಲ್ಲೋ. ಹೌದು.
ಲಕ್ಷ್ಮೀ ಸರಸ್ವತಿ ಪಾರ್ವತಿಗೆ ಸಿಟ್ಟು ಬತ್ತು, ತಲೆ ಕಟ್ಟಿ ಮನ್ಯಾಗ ಮನ್ಕೊಂಡ್ರ ಅದು ಒಂದ ದಗದವ್ರದ್ದು, ಮತ್ತೊಂದೇನೂ ಇಲ್ಲ.
ಹಾ ಅವಾಗ ಹೋದ.
ಹೊತ್ತು ಮನೆಗೆ ಬಂದ್ರೆ ಇವ್ರು ಮಹಾರಾಜರು ಮೂರು ಮಂದಿ ಏನಾಗ್ಯದ ಹಿಂಗ್ಯಾಕತ್ತಂದ್ರು.
ಹಾ ಏನಾಗದ್ರಿ? ಹಾ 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 ಹೊಟ್ಟೆ ಬಂದ.
ಹ್ಮ್ ಹ್ಮ್ ಮಾತೆ ಬಂದ. ಏನಾಗ್ಯದ ಹೇಳ್ಬೇಕಾದಾಗ್ಲಿ ತಂದ್ರು. ಮೊದಲ ಪಾಲಿಸ್ತೀನಿ, ಅದನ್ನ ನಡೆಸ್ಕೊಡ್ತೀನಿ ಅಂತ ವಚನ ಕೊಡ್ರಿ ಅಂದ್ರು.
ಹೌದು.
ವಚನ ಕೊಡ್ರಿ ಅಂತಂದು ಕೈಯಾಗ ಕೈ ಹಾಕೊಂಡು ಆ ನಂತರ ಬಾಗಿಸಿದ್ರು ನೋಡಿ ಗಿಡ.
ಹಾ ಹೆಂಗ್ರಿಪ್ಪ ಅದು?
ಭೂಲೋಕದಲ್ಲಿ ಅತ್ರಿ ಋಷಿ ಮಡದಿ ಅನಸೂಯ ದೇವಿ ಇಂಥ ಅಲ್ಲದ ನಿಂದೆದ ಮಾತು ಮಾತಾಡ್ಯಾಳ.
ನಿಂದೆಲ್ಲ ಮಾತು ಮಾತಾಡ.
ಆಕಿ ಗರ್ವ ಹರಣ ಮಾಡ್ಬೇಕು, ಆಕಿ ಪತಿವ್ರತ ಹಾನಿ ಮಾಡಿ ಬರ್ಬೇಕು.
ಅಡ್ಯಾ
ಕೊಟ್ಟ ಮಾತ ತಪ್ಪಬಾರದು, ಇನ್ನೇನು ಮಾಡಬೇಕು ತಿಳ್ಕೊಂಡು ಮೂರು ಮಂದಿ ಹೆಂಡ್ರ ಮಾತು ಕೇಳಿ ಭೂಲೋಕಕ್ಕೆ ಬಂದ್ರು.
ಹೌದು ಹೌದು.
ಅನಸೂಯ ದೇವಿ ಮನೆ ಮುಂದೆ ನಿಂತ ಭೌತಿ ಭಿಕ್ಷಾಂದೇಹಿ ಅಂದ್ರು.
ಹೌದು.
ಅನಸೂಯ ದೇವಿ ಮರುತುಂಬ ಜ್ವಾಳ ತಂದು ನೀಡಾಕ್ ಬಂದ್ರು. ತಾಯಿ ಎಂತ ಭಿಕ್ಷಾ ನಾವು ಅಲ್ಲೇ.
ಹಾ
ಮರ್ತುಂಬ ಮುತ್ತು ತಂದು ನೀಡಾಕ್ ಬಂದ್ಲು. ತಾಯಿ ಇಂಥ ಭಿಕ್ಷಾ ನಾವು ಅಲ್ಲೇ.
ನೋಡಪ್ಪ,
ಯಪ್ಪ ತಮಗೆ ಎಂತ ಭಿಕ್ಷೆ ಬೇಕು
ಇನ್ ಎಂತಾದ ಬೇಕು ನಿಮಗ?
ತಾಯಿ?
ಹಾ
ತಾಯಿ ಉದರದಿಂದ ಕೂಸು ಯಾವ ಪ್ರಕಾರ ಬರ್ತದೋ ಆ ರೀತಿಯಾಗಿ ನೀ ದಿಗಂಬರಾಗಿ ನಮಗ ಹೊಟ್ಟಿಗೆ ನೀಡಬೇಕು, ಹೊಟ್ಟಿಗೆ ಉಣಿಸಬೇಕು ಅಂತ ಬೇಡಿದ್ರು.
ಹಾ ಹಾ ಹಾ
ಎಂತ ದೇವರಿರ್ಬೇಕು
ಎಂತ ಕಠಿಣ ದೇವ್ರು ಇರ್ಬೇಕ್ರಿಪ್ಪ ಅವರು.
ಆ ಟೈಮ್ದೊಳಗೆ ಆಗ್ಲಿ ಅಂತ ತಿಳ್ಕೊಂಡು ಅವರ ಮೂರು ಮಂದಿಗೆ ಮನೆ ಒಳಗೆ ಕರೆದು ಅಡ್ಡುನಿಗೆ ಇಟ್ಟು ಚಾಪಿ ಹಾಸಿ ಅವರಿಗೆ ಕುಣಿಸಿ
ಹಾ ಕರೆದು ಕುಣಿಸಿ
ಅತ್ರಿ ಋಷಿ ಗಂಡನ ಪಾದವನ್ನು ತೊಳೆದು ಪನ್ನೀರವನ್ನು ತಂದ ಅವರ ಮೇಲೆ ಎರಚಿ
ಎರಚಿ
ತ್ರಿಮೂರ್ತಿಗಳ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಸಾಗಿ ಆಡಕತ್ರು.
ಸಣ್ಣ ಕೂಸಾಗಿ ಆಡಕತ್ರು.
ಸಣ್ಣ ಕೂಸಾಗಿ ಆಡಕತ್ರು. ತಾಯಿ ತಾ ಹುಟ್ಟಿರ್ತಕ್ಕಂಥ ಪಿತಾಂಬರವನ್ನು ಕಳೆದೋಗುದು ಮೂರು ಮಂದಿಗೆ ಉಣಿಸ್ಯಾಳ ಶಿವಶರಣಿ ಭಕ್ತಳು.
ಹಾ ಹಾ. ಹೋ ಹೋ ಹೋ.
ಮೂರು ಕೂಸಿಗೆ ತಂದು ತೊಟ್ಟಲದಾಗ ಹಾಕಿ ತೊಟ್ಟಲ ತೂಗಿ ಜೋಗಳ ಹಾಡ್ತಿದ್ಲು. ದಿವಸ ಹೋಯ್ತು, ತಿಂಗಳು ಹೋಯ್ತು, ಎಷ್ಟೋ ದಿವಸ ಗತಿಸು ಕೈಲಾಸ ವೈಕುಂಠ ಬ್ರಹ್ಮಲೋಕ ಹಾಳು ಬಿತ್ತು ನಿನ್ನ ದೇವ್ರದು.
ಹಾ ಹಾ. ಹೌದು.
ಅವಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿಗೆ ಅರುವಂಟಾಯ್ತು, ನಮ್ಮ ಮಾಲಕರು ಎಲ್ಲಿ ಹೋದ್ರು?
ಎಲ್ಲಿ ಹೋದ್ರು ವಿಜಯ ಮಾವ?
ಇನ್ನ ಪಟ್ಟ ಬಿದ್ದಿಲ್ಲ ಕಲ್ಕೊ ಕಾರ್ಖಾನೆ ಈಗ ಹೆಂಗ್ ಬರ್ತಾರ ಅವರು.
ಹೌದು.
ಅವಾಗ ಭೂಲೋಕಕ್ಕೆ ಸಂಚಾರ ಮಾಡ್ಕೋತ ಬಂದ್ರು.
ಹಾ ಹಾ.
ಬಂದ ಟೈಮದೊಳಗ ಅನಸೂಯ ದೇವಿಗೆ ತಾರ, ತಾಯಿ ನಮ್ಮ ಮಾಲಕರು ಎಲ್ಲಿದಾರ?
ತಾಯಿ ಎಲ್ಲಿ ಎಲ್ಲಿ ಹೋಗ್ಯಾರ, ಏನ್ ಮಾಡಿದ ಅವ್ರನ್ನ?
ಇವ ಮನ್ಯಾಗ ತೊಟ್ಟಲಾಗ ಆಡತ್ತಾರ, ಕರ್ಕೊಂಡು ಹೋಗ್ರಿ ಅಂದ್ಲು.
ಹೌದು.
ಬಂದ ಮೂರು ಮಂದಿ ನಿಂತು ನೋಡ್ತಾರ, ಒಂದೇ ತೊಟ್ಟಲದೊಳಗ ಮೂರು ಮಂದಿ ಮೂರು ಕೂಸುಗಳು ಬಂದ ಬಾಯನ ಒಂದು ಬಿಚ್ಚಿ ಬಿದ್ದಂಗ ಗುರುತು ಹತ್ವತ್.
ಹೌದು.
ಇನ್ನೇನು ಮಾಡ್ಲಿ ತಿಳ್ಕೊಂಡು ಮೂರು ಮಂದಿ ಬಂದ ತಾಯಿ, ನೀ ಪತಿವ್ರತ ಇದ್ದದ್ದು ಖರೆ, ನೀನು ಮಾನ ಶಿವಭಕ್ತಳಿದ್ದದ್ದು ಖರೆ, ನೀ ಗಂಡನ ಆಜ್ಞೆದೊಳಗ ನಡೆದದ್ದು ಖರೆ, ಪತಿವರ್ತಿಯರ ಲಿಸ್ಟಿನಲ್ಲಿ ನೀ ಇದ್ದದ್ದು ಖರೆ ತಾಯಿ, ನಮ್ಮ ಗಂಡಗಳನ್ನ ನಮಗೆ ಗುರ್ತ ಹಿಡಿದು ಕೊಡು.
ತಾಯಿ ಕರೆಯದ ಕರೆಯದ. ಹೌದು. ನೋಡಪ್ಪ, ಅವ್ರ ಗಂಡ ಅವ್ರ ಗುರ್ತ ಹತ್ಲಿಲ್ಲ.
ನಿನ್ನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ನಾವು ಇವತ್ತ ನಮ್ಮ ಗಂಡಗಳನ್ನ ಕಳಿಸೀವಿ, ಇದ್ರೊಳಗೆ ನಾವು ಸೋತೀವಿ ತಾಯಿ, ಸರ್ವತ್ತ ನಮ್ಮಿಂದ ತಪ್ಪಾಗ್ಯದ, ಇದೊಂದು ಕಾರ್ಯ ಕೈಗೂಡಿಸುವಂತಂದಾಗ ಮತ್ತ ಅನಸೂಯ ದೇವಿ ಸ್ವತಃ ಗಂಡನ ಪಾದವನ್ನು ತೊಳೆದು ಪನ್ನೀರು ತಂದು ಇವ್ರ ಮ್ಯಾಗ ಎರಚಿದಾಗ ಅವಾಗ ಇವ್ರು ಇವ್ರ ಮಾಲಕರು ಗುರುತಾಗ್ಯಾರ, ಕಿರ್ಬ ಹಿಡ್ಕೊಂಡು ಹೊಂಟ ನಡ್ದಾರ.
ಹಾ. ಅಂದಾಗ ನೋಡ್ದಾರ. ಹೌದು, ಗಬರುತ್ತಿ
ಆ ಟೈಮ್ದೊಳಗೆ ತ್ರಿಮೂರ್ತಿಗಳ ತಾಯಿ ಹೆಂಡ್ರ ಮಾತು ಕೇಳಿ ಅಲ್ಲದ ಮಾತು ಮಾತಾಡಿವಿ, ಅಲ್ಲದ ಕೆಲಸ ಮಾಡೀವಿ, ಏನಾದ್ರೂ ಒಂದು ವರ ಬೇಡ ತಾಯಿ, ಕೊಟ್ಟು ಹೋಗ್ತೀವಿ, ನಿನ್ನ ಮನಿ ಒಳಗೆ ಉಂಡ್ರೆ ನಾವು ಹಂಗೆ ಹೋಗಂಗಿಲ್ಲ ಅಂದ್ರು.
ತಾಯಿ. ಹೌದು. ಬೇಡ. ಹಾ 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 ಹಾ
ನೀವು ಮೂರು ಮಂದಿ ಏಕಕಾಲಿಕ ನನ್ನ ಉದರದಿಂದ ಹುಟ್ಟಬೇಕಂತ ಬೇಡ್ಕೊಂಡಾಳ.
ಹಾ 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 ಹಾ
ಮೂರು ತಲೆ ಒಂದ ದೇಹ ದತ್ತಾತ್ರೇಯ ನಿನ್ನ ತ್ರಿಮೂರ್ತಿಗಳು ಹುಟ್ಟಿ ಬಂದಾರ ಈ ಭೂಲೋಕದೊಳಗ.
ಹಾ.
ಸದ್ಯ ಗುಲ್ಬರ್ಗ ಜಿಲ್ಲಾದೊಳಗ ಗಾಣಗಾಪುರದೊಳಗ ನಿನಗ ಕಿವಿಗಡ್ಡಿಗೆ ಹಾಲು ತಗೊಂಡ ಹಚ್ಚಿ ತೋರಿಸ್ತೀನಿ.
ಹೌದು.
ಈ ಮಾತು ಸುಳ್ಳೇನ್ರಿ?
ಹಾ ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ದೇವರಲ್ಲಿ ಹುಟ್ಟಿ ಬಂದದ್ದು ಸುಳ್ಳೇನು?
ಏ ಕರೆಯಲ್ಲ ಮಾತ.
ಮಾತು ಗಾತಾಗಬಾರ್ದು, ಮಾತು ಮಾಣಿಕ್ಯವಾಗಿರಬೇಕು.
ಹಾ ಹಾ. ಏ ಇರ್ಬೇಕಲ್ರಿಪ್ಪ.
ಒಂದು ಮಾತು ಹೇಳಿದ ಮಗ, ಮೂರು ಚಂಜೆ ಬರಾನ ಬರಾನ ಯಾಕೋ ಗಡಬಡಿಗೆ ಬಿದ್ದವ.
ಏನ್ರಿಪ್ಪ ಅದು? ಹಾ ಹಾ, ಹಂಗ್ಯಾಕ್ರಿ?
ಒಂದು ಮಾತ ನಾ ಕ್ಷಮಾ ಕೇಳ್ತಾ ಬಾಬು ಗೌಡ್ರಿಗೆ, ಗೌಡ್ರ ನಿಮ್ಮ ಮಾತನ ತಪ್ಪಿದ ಇವತ್ತು ಹೊತ್ತು ಹೊಂಡುವರಿಗೆ ಮಾದಣ್ಣ ಮಲ್ಕಾರಿಸಿದ್ದನ ಸಾಕ್ಷಿಯಾಗಿ ಹೇಳ್ತಾನ, ಪುಕಟ ಹಾಡ್ತಾ ಪುಕಟ ಹಾಡ್ತಾ ಮುಂಜಾನೆ ರೊಕ್ಕ ಯಾರು ಕೊಡ್ತಾರೋ ಮಗನ?
ಹಾ. ಗೌಡ, ಹಾ. ನೋಡಪ್ಪ.
ಯಾರು ಕೊಡ್ತಾರೋ? ನೀ ಒಬ್ಬ ಹೋಗ್ತಿ, ಹಿಂದ್ ಡಬ್ಬಿಗಳದಾವಲ್ಲ,
ಹಾ. ಅವ್ರ ಹೆಂಗ್ ಕೇಳ್ತಾರ?
ಡಬ್ಬಿ ಹಂಗ ಹೋಗಲ್ಲ ಅವು.
ಅವ್ರ ಏನ್ ಹಾಕ್ ಮಾಡ್ಬಾರಕ ನಮಗ್ ಮಾತ್ರ ಹೆಸ್ಕೋರಿ ನೀವು.
ಇಲ್ಲಿ ವಿಷಯ ಕೇಳ್ರಿ, ಬಾಳ್ ಚಂದದ.
ಹಾ. ಹೆಂಗ್ರಿಪ್ಪ?
ತಮ್ಮ ಮಾತಾಡಕ್ ಬರ್ತದ, ಮಾತಾಡಿದಂಗ ನಡೆಯುದು ಬಾಳ್ ಜಡ ಅದ, ನಡೆಯುದು ಬಾಳ್ ಜಡ ಅದ.
ಹಾ. ಮಾತಾಡಿದಂಗ ಹೆಂಗ್ರಿಪ್ಪ ಅದು?
ಶರೀರ ಎಂಬುದು ಶ್ರೀಶೈಲಗಿರಿಯ, ಸಿಟ್ಟ ಎಂಬುದು ಭೀಮನ ಕೊಳಯ್ಯ, ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಹಾ
ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ. ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ ಚಿತ್ತಿಟ್ಟ ಕೆಳಯ್ಯ.
ಹೌದು.
ಗೋಪಾಲ, ಒಂದು ಮಾತನ್ನ ಮಹಾಭಾರತಕ್ಕೆ ಹೋಲಿಸಿ ಪಿಂಟು ಮಾಸ್ತರ್ ಮಾತಾಡಿದ್ರೆ ನೀವೆಲ್ಲರೂ ಕೇಳಿರಿ.
ಹಾ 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 ಏನ್ರಿಪ್ಪ ಅದು?
ಒಂದು ವರ್ಷದ ಮೇಲತ್ತ ನಮ್ಮ ಅಪ್ಪ ಕೂಡ್ಯಾನ, ಸತ್ಯಪ್ಪ ಕಾಕ ಕೂಡ್ಯಾನ, ತಂದೆ ಮಗಂದು ವಾದ ನಡೆದದ.
ಹಾ ಹಾ ಹಾ
ಮೂರು ಲೋಕದ ಗಂಡ ಅರ್ಜುನ ಬಂದಾನ.
ಮಂದಾನ.
ಮಣಿಪುರ ಪಟ್ಟಣದೊಳಗ ಬಬ್ಬುರುವಾನ ನಾ ಬಂದಿದ.
ಹೌ
ಹರಿ ನಾಲ್ಕಕ್ಕಂದ್ರ ಅಪ್ಪನ ರುಂಡ ಹಳ್ಳೂರಿಗೆ ಹೋಗ್ತದ, ನೀವೆಲ್ಲರೂ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂತ ಹೇಳ್ಯಾನ.
ಏ ಹೌದು.
ಹಿಂಗ ಹೇಳ್ಯಾನಿಲ್ರಿ, ನನ್ನ ರುಂಡ ಹಳ್ಳೂರಿಗೆ ಹೋಗ್ತದ.
ಹಾ ಹಾ ಹೋಗ್ತದ.
ತಮ್ಮ, ಇದು ಹುಟ್ಟೈತೆ ಅಂದ ಮೇಲೆ ನಾಳೆ ಹಗ್ಗು ಆಗಂಗಿಲ್ಲ, ಮಿನ್ನಿನೂ ಆಗಂಗಿಲ್ಲ.
ಹಾ
ಹುಟ್ಟೈತೆ ಅಂದ ಮೇಲೆ ತೊಮ್ಮೆ ಸಾಯುದೈತಿ, ಸತ್ತ ಮೇಲೆ ತೊಮ್ಮೆ ಹಿಂದಿಲ್ಲ.
ಹುಟ್ಟಬೇಕ.
ನಾಳೆ ನಾ ಮುಂದ್ ಮುಂದ್ ವಾದ್ನ್ಯಾರ ಹಿಂದಿಂದ ನಿಂದು ಟಿಕೆಟ್ ಅದ.
ಹೌದ.
ಈ ಮಾತು ಒತ್ತಟ್ಟಿಗಿರ್ಲಿ.
ಹಾ
ಹಿಂಗ ಅಂದವ್ರು ಬಹಳ ಮಂದಿ ದಾಟ್ಯಾರ ತಮ್ಮ,
ಹೆಂಗಂದವ್ರ
ಬಹಳ ಮಂದಿ ದಾಟ್ಯಾರ.
ದಾಟಿ ಹೋಗ್ಯಾರ.
ಈ ಮಹಾಭಾರತದ ಒಂದ ದೃಷ್ಟಾಂತವನ್ನು ಕೊಟ್ಟರೆ ನೀವು ಮಾತಾಡಿದ್ರಿ. ಇದಕ್ಕಿಂತ ಹಿಂದೆ ತ್ರೇತಾಯುಗದಾಗಿನ ಒಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಹೆಂಗ್ರಿಪ್ಪ ಅದು?
ತಂದಿ ಹಠ, ತಂದಿ ಜೋಡಿ ಹಠ ಮಾಡಿ ಮಗನ ಎಂತ ಕೆಲಸ ಆಗ್ಯದ.
ಎಂತದಾಗಿದ್ರಿಪ್ಪ ಕೆಲಸ?
ತ್ರೇತಾಯುಗದೊಳಗ
ಹಾ
ಮಕರ ಧ್ವಜ ಅನ್ನುವಂತ
ಮಕರ ಧ್ವಜ.
ಸಮುದ್ರ ದಂಡೆ ಮೇಲೆ ಕೂತಿದ್ದ.
ಹೌದು.
ಅವನದೊಂದು ಶಪಥಿತ್ತು, ಆ ದಾರಿಲೇ ಯಾರು ಬರ್ತಾರ ಅವನ ಜೋಡಿ ಯುದ್ಧ ಮಾಡಿ ಗೆದ್ರನ ಆಚೆ ಕಡೆ ದಾಟಿ ಹೋಗೋದು, ಇಲ್ಲಂದ್ರ
ಏನ್ರಿಪ್ಪ ಅದು? ಎತ್ತ ಹಾಳು ಹೋಗ್ಬಾರ್ದು.
ಅವ ಅವ್ರ ಕೈಯಾಗ ಆ ಮಕರ ಧ್ವಜನ ಕೈಯಾಗ ಸೋತ್ರಂದ್ರ ರೊಟ್ಟಿ ಹಿಡಿದು ಎಳ ಹಿಂಗ ಹಾರಿಸ್ಬಿಟ್ಟಂದ್ರ ನಾಲ್ಕ ನಾಲ್ಕ ಐದು ತಾಸಿಗೆ ಬಂದು ತೆಳಗ್ ಬೀಳ್ತಿದ್ದ ಪಾಪ ಅವು.
ಹಾ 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 ಎಷ್ಟು ಶಕ್ತಿವಾನ.
ಹಿಂಗ ರೊಟ್ಟಿ ಹಿಡಿದ ಮ್ಯಾಲ ಹಾರಿಸಿದಂದ್ರ ನಾಲ್ಕೈದು ತಾಸಿಗೆ ಬಂದು ಸಮುದ್ರ ದಂಡೆ ಉಸಿಗ್ನಾಗ ಬೀಳುವತ್ತಾವು.
ಹಾ ನೋಡಪ್ಪ ದಗದ.
ಎಂತ ಇರ್ಬೇಕು?
ಹೌದು.
ಯಾರವ?
ಮಕರ ಧ್ವಜ.
ಕರೆ ಅವನಲ್ಲಿ ಅಂತ ತಾಕತ್ತದಂದ್ರ ಅವನ ಹಡ್ದವನಲ್ಲಿ
ಏ ಅವನಲ್ಲಿ ಪೂಲ್ ಇರ್ಬೇಕ್ರಲ್ಲ ಮತ್ತ.
ಕೇಳ.
ಹಾ ಯಾರ್ರಿಪ್ಪ ಅವನ್ ಹಡ್ದವ?
ಹಿಂಗ ನಡೆದಿತ್ತು ಕತಿ. ಒಂದಾನ ಒಂದು ದಿವಸ ಮುಪ್ಪನ ಅವಸ್ಥೆ ಆಗಿತ್ತು, ಬಿಳಿ ಕೂದಲ.
ಹಾ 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 ಬಿಳಿ ಕೂದ್ಲ.
ಆ ಅದ ಸಮುದ್ರ ದಂಡಿ ಹಿಡದ ಹನುಮಂತ ದೇವರು ಹೊಂಟಿದ್ದ.
ಹಾ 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 ಹೌದು.
ಅಡ್ಡಗಟ್ಟಿದ, ಏಯ್ ಮುದುಕ ನಿಲ್ಲು, ಇಂಥ ಬಿಸಿರಾಗ ತುಡುಗೋರಿಗೆ ಮುದುಕರನ್ನ ಕಂಡ್ರೆ ಆಗಿ ಬರಲ್ಲ, ಏಯ್ ಮುದುಕ ಸರಿ ಹತ್ತಾರ.
ಎಲ್ಲೋ ಮುತ್ಯ. ಸರಿ ಮುತ್ಯ. ಹೌದು
ಹನುಮಂತ ದೇವರು ಮುಪ್ಪ ಅವಸ್ಥೆ ಒಳಗೆ ಹೊಂಟಿದ್ದ. ಮಕರ ಧ್ವಜ, ಏ ಮುದುಕ ನಿಲ್ಲು ಅಂದ.
ಹೌದಾ?
ಯಾಕೆ ಹೋಯಪ್ಪ ಅಂದ.
ಹಾ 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 ಹಾ
ಎಲ್ಲಿ ಹೊಂಟಿದಿ ಅಂದ. ಮುಂದೆ ಹೋಗ್ಬೇಕಾಗ್ಯದಪ್ಪ. ನೀ ಮುಂದೆ ಹೋಗೋದಿದ್ರೆ ನನ್ನೊಂದು ಕರಾರದ,
ಹಾ ಹಾ ಏನದು ಕರಾರ?
ನನ್ನ ಜೊತೆ ಯುದ್ಧ ಮಾಡಿ ಗೆದ್ರ ನೀ ಮುಂದೆ ಹೋಗೋದು, ಇಲ್ಲಂದ್ರ
ಎತ್ತ ಸೋಮ್ ಸರಳ ಹೋಗಿಬಿಡುದು.
ಹೊಳ್ಳಿ ಹೋಗೋದು ಅಂದಾಯಪ್ಪ.
ಹಾ ಹಾ
ನಿಂದು ಬಿಸಿ ರಕ್ತ, ನೀ ಹರಿಯದ ಮನುಷ್ಯ, ನನ್ನ ಮುಪ್ಪಾವಸ್ಥೆ ಆಗ್ಯದೋ ಮುದುಕ ಮನುಷ್ಯ, ಬ್ಯಾಡ ತಮ್ಮ ಬಿಡು ಅಂದ.
ಹರಿಯಾದ ಮನುಷ್ಯ, ಹಾ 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 ಹಾ
ಏ ಮಗನ, ನನಗೆ ಇದನ್ನೆಲ್ಲ ಬುದ್ಧಿ ಮಾತು ಹೇಳಬೇಡ, ಯುದ್ಧ ಮಾಡಿ ದಾಟಿ ಹೋಗು ಒಂದು, ಇಲ್ಲಂದ್ರೆ ತಿರುಗಿ ಹೋಗು ಒಂದು ಅಂದ.
ಹೌದು. ಹಾ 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 ಹಾ
ಹೊತ್ತು ಬಂದಾಗ ಕತ್ತಿ ಕಾಲು ಹಿಡಿಬೇಕು.
ಹೌದು.
ಮನುಷ್ಯ ಸರಿತದ ಎಲ್ಲಿವರೆಗೆ?
ಎಲ್ಲಿವರೆಗೆ?
ಹಿಂದೆ ಗ್ವಾಡಿ ಹತ್ತು ತಕ ಸರಿತದ.
ಹೌದು.
ಗ್ವಾಡಿನ ಹತ್ತಿದ ಮೇಲೆ ಗಟ್ಟಿ ಆದಾಗ ಮತ್ತೆ ದೇವ್ರು ಭೇಟಿ ಆಗೋದು.
ಗಟ್ಟಿ ಆದಾಗ ದೇವ್ರ ಭೇಟಿಯಾಗದಲ್ರಿಪ್ಪ.
ಆ ಟೈಮ್ದೊಳಗ ಆಗ್ಲಿಲ್ಲಪ್ಪ ಅಂತಂದ ಹನುಮಂತ ದೇವರಿಗೆ ಮಕರ ಧ್ವಜಾಗ ಕೈ ಕೈಗೆ ಹತ್ತು,
ಹಾ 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 ಹಾ
ನಾ ಎಬಸು ನೀ ಎಬಸು ಅನ್ನು ಕೂಡದ ಹನುಮಂತ ದೇವ್ರ ಪಟ್ಟ ಮುಂಗೈ ಮ್ಯಾಗ ತಗೊಂಡು ಹಿಂಗ ಅಂತರ ಹಿಡ್ದ. ಯಾರನ್ನ?
ಮಕರಂದ ಜನ.
ಮಕರ ಧ್ವಜ ಹಿಂಗ ಅಂತರ್ಲೆ ಹಿಡ್ದ.
ಹಾ
ಸಮುದ್ರ ಸಮುದ್ರ ದಂಡ್ಯಾಗ ಉಸುಕಿನಾಗ ಅಂಗಾತ ಹೇರಿದ.
ನೋಡಪ್ಪ. ಹೌದು.
ಅಂಗಾತ ಹೋಗದ ಎದಿ ಮ್ಯಾಲ ಕೂತ
ಯಾರ ಮುದುಕ?
ಮುದುಕ ಹನುಮಂತ ದೇವ್ರ ಕುತ್ತ ತೆಳಗ್ ಬಿದ್ದ ಮಗ ಮಕರ ಧ್ವಜ ಅಂದ, ಏ ಮಗನ, ಹುಡುಗನ ಎಬ್ಬಿಸಿ ಹೋಗದ ಎದಿ ಮ್ಯಾಗ ಕೂತಲ್ಲೋ, ಈ ಟೈಮ್ದಾಗ ನಮ್ಮ ಅಪ್ಪ ಇರಬೇಕಾಗಿತ್ತು ಅನ್ನೋ.
ಹೌದು. ಹಾ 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 ಆಗ್ಯಾ ಕಾಪು ನೆನಪಕ್ಕನು.
ಹನುಮಂತ ದೇವ್ರಂದ, ಯಾರು ನಿಮ್ಮ ಅಪ್ಪ ಅನ್ನೋ.
ಹೌದು.
ನಮ್ಮಪ್ಪ ಹನುಮಂತ ಅನ್ನೋ.
ನೋಡಪ್ಪ ದಗದ ಇವ ಹನುಮಪ್ಪ ಅಪ್ಪ ಇವ.
ಎದಿ ಮ್ಯಾಲ ಕೂತಾವ ಯಾರ? ಏ ಮಗನ, ನೀ ಯಾವ ಹುಟ್ಟಿದ್ರು ನನಗನ್ನೋ.
ಹಾ ನೀವು ಹುಟ್ಟಿಲ್ಲ ಗೊತ್ತಾಗಿಲ್ಲ ನಿಂದ್ಗಳಾಗ.
ನೀ ಯಾವಾಗ ಹುಟ್ಟಿದ್ರು ಹನುಮಂತ ಕೇಳ, ನೀ ಯಾರ ಅಂದ ಮಕರ ಧ್ವಜ.
ಹಾ ಹೌದು.
ಏ ಮಗನ, ನಿಮ್ಮ ಅಪ್ಪ ಯಾರಂದ್ಯೋ, ಯಾವ ಹನುಮಂತ ಅಂದ್ಯೋ, ಅವನ ನಿನ್ನ ಎದೆ ಮೇಲೆ ಕೂತಾನೋ.
ಹಾ ಹಾ
ಅವಾಗ ಮಕರ ಧ್ವಜ ಅಂದಾಯಪ್ಪ,
ಯಪ್ಪ.
ಲಂಕಾಪಟ್ಟಣಕ್ಕೆ ಹೋಗುವಾಗ ಸಮುದ್ರ ಹಾರಿನಿ ಹೋಗುವಾಗ ನಿನ್ನ ಬೆಮರ ಹನಿ ನೀರೊಳಗೆ ಬಿದ್ದು ನನ್ನ ತಾಯಿ ಸೇವನೆ ಮಾಡ್ಯಾಳ.
ಹಾ ಹಾ ಸ್ವೀಕಾರ ಮಾಡ್ಯಾಳ.
ಅದೇ ಗರ್ಭಧರಿಸಿ ಆ ತಾಯಿದಿಂದ ಹುಟ್ಟಿ ಬಂದಂತ ಮಕರ ಧ್ವಜ ನಾ ಇದ್ದಪ್ಪ, ಇವತ್ತ ಮಗನಕ್ಕಿಂತ ತಂದೆ ಹೆಚ್ಚಾದ ಅಂತ ತಂದೆ ಪಾದಿಗೆ ನಮಸ್ಕಾರ ಮಾಡ್ಯಾರ ಮಗನ.
ಹಾ ಹಾ
ಇವ ಅಪ್ಪನ ರುಂಡ ತೆಗ್ಯಾನ.
ಹೌದು.
ಎಲ್ಲಿ ಎಲ್ಲಿ ಇರ್ತದ, ಎಲ್ಲಿ ಕಳ್ಕೊಂಡಿದೆ ಅಲ್ಲಿ ಹುಡುಕಾಡಿದ್ರೆ ಸಿಗ್ತದ.
ಸಿಗ್ತದ.
ಖರೆ ಹುಡುಕುದು ಒಂದು ಕಡೆ ಮತ್ತು ನೀ ಕಳೆದ ಒಂದು ಕಡೆ ಆದ್ರೆ ಸಿಗುದಿಲ್ಲ.
ಹಾ ಹೊಟ್ಟೆ ಸಿಗೋದಿಲ್ರಿಪ್ಪ, ಹಂಗ್ಯಾಂಗ ಸಿಗತಿ?
ಒಂದು ಮಾತ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಒಂದು ಮಾತನ್ನ ಹೇಳ್ಯಾರ, ದೇವರ ಶ್ರೇಷ್ಠ ಏನ ಭಕ್ತರ ಶ್ರೇಷ್ಠ?
ಏನಂತ ಹೇಳ್ತಾರ್ರಿಪ್ಪ? ಹಾ ಭಕ್ತರ ಶ್ರೇಷ್ಠ.
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದು.
ಏನ್ ಹೇಳಿದ್ರವರು?
ಎನಗಿಂತ
ನಿನಗಿಂತ ಅಲ್ಲ,
ಹ
ಎನಗಿಂತ.
ಎನಗಿಂತ
ಹಿಂಗಂದ್ರೆ ಏನು?
ಅದ್ ನನಗ್ ಗೊತ್ತಿಲ್ರಿಪ್ಪ.
ನನಕ್ಕಿಂತ ಸಣ್ಣವರಿಲ್ಲ,
ಹಾ ನನಕ್ಕಿಂತ ಸಣ್ಣವ್ರಿಲ್ಲ.
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಓ
ಇದಕ್ಕೆ ನನ್ನ ಮನವೇ ಸಾಕ್ಷಿ, ನಿನ್ನ ಪಾದೇ ಸಾಕ್ಷಿ, ಕೂಡಲ ಸಂಗಮನಾಥ ತನ್ನ ಗುರುವಿನ ಪಾದ ಸಾಕ್ಷಿಯಾಗಿ ಬಸವಣ್ಣ ಹೇಳ್ಯಾನ ಹನ್ನೆರಡನೇ ಶತಮಾನದಾಗ ಈ ಮಾತ.
ಹಾ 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 ಹೌದು ಹೌದು.
ಮಾ ಭಾಳ ಇಲ್ರಿ.
ಬಿಡ್ಲ್ರಿ,
ಇಲ್ಲ, ಅದ್ರಾಗ ದಮ್ ದಮ್ ಮಾತಾಡ್ರಿ, ತಕ್ಕಂಗೆ ಮಾತಾಡಿ ಹೇಳ್ರಿ.
ದಮ್ ದಮ್ ಅಂದ್ರೆ ಆಗುದಿಲ್ರಿ.
ಅದಕ್ಕೆ ಇಶ ಕಿಶ
ಒಂಟಿ ಪಲ್ಯ ಆಡ್ರಿ ಅಂದ್ರೆ ಒಂಟಿ ಪಲ್ಯ ಆಡತ್ತೀನಿ, ಮತ್ ದಮ್ ದಮ್ ಆಗ್ಲಿ ಅಂದ್ರೆ ಅದು ಹೊಲ ಹಸನಾಗಂಗಿಲ್ಲ.
ಅದಕ್ಕೆ
ಇಲ್ಲ ಮುಗಿಸಂದ್ರೆ ಮುಗಿಸ್ತೀನಿ, ನಂದೇನ್ ತಕರಾರಿಲ್ಲ.
ಶಾರ್ಟ್ಕಟ್ ಹೇಳ್ರಿ.
ಮಾತ್ ಬಿರ್ಸ ಬಾಳ ಆಗತ್ತಾವನ್ರಿ. ಏ ಬಾಳ ತರ ಹೋಗ್ರಿ ಹಿರಿಯರ, ನಿಮ್ನ ಯಾಕೋ ಹಿರಿಯ ಕಳಕರ ಹತ್ರ ಹೋಗ್ರಿ ನೀವು.
ಆಯ್ತಾಯ್ತು, ನಿಮಗೆ ಮಾನ್ಯತೆ ಕೊಡ್ತೀವಿ. ಇಲ್ಲ, ಯಾಕತ್ತಂದ್ರ ದೈವ ದೇವ್ರಿದ್ದಂಗ.
ಹೌದ್ ಹೌದ್ ಹೌದು, ಇರ್ಲಿ ಇರ್ಲಿ.
ಆಯ್ತ್ರಿ ತಾಯಂದ್ರಿ, ನಿಮ್ಮಷ್ಟು ನಾವು ಎರಡು ಮೇಲೆ ಅವ್ರು ದೊಡ್ಡವರಲ್ಲ.
ಹಾ ಹಾ
ಯಾಕತ್ತಂದ್ರ ನೀವು ಹೆಂಗ ನಡೆಸ್ತೀರಿ, ನೀವು ಹೆಂಗ್ ಹೇಳ್ತೀರಿ, ನಿಮ್ಮ ಮಾತಿಗೆ ನಾವು ಮಾನ್ಯತೆ ಕೊಡ್ತೀವಿ.
ಹೌದು.
ಅದಕ್ಕೆ ಬಸವಣ್ಣ ಹೇಳ್ಯಾನ ಹನ್ನೆರಡನೇ ಶತಮಾನದಾಗ ಈ ಮಾತ, ಶಿವಭಕ್ತರಕ್ಕಿಂತ ದೊಡ್ಡವ್ರು ಯಾರು ಇಲ್ಲ, ಆ ಭಗವಂತನಕ್ಕಿಂತ ಸಣ್ಣವ್ರು ಯಾರು ಇಲ್ಲ.
ಹಾ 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 ಹಾ
ತಾವು ಹೇಳ್ಯಾನ ಅಂದ ಮೇಲೆ ಮತ್ತೆ ನೀ ಹೇಳೋದು ಯಾವ ದೊಡ್ಡಪ್ಪ?
ಹೌದು.
ಒಬ್ಬ ಏಳು ಯುಗದಲ್ಲಿ ಭಕ್ತಿ ಮಾಡಿರ್ತಕ್ಕಂಥ ಅಮೋಘ ಸಿದ್ಧ
ಹಾ ಹೋ
ಸ್ವತಃ ನಿನ್ನ ದೇವರ ಬ್ರಹ್ಮ ವಿಷ್ಣು ಮಹೇಶ್ವರ
ಹಾ ಹಾ ಹೌದಾ.
ಒಬ್ಬ ಭಕ್ತನ ಭಕ್ತಿಗೆ ಒಲಿದು ಭೂಲೋಕದೊಳಗೆ ಬಂದ ಮಂಗರಾಯ ಮಲ್ಕಾರ ಸಿದ್ಧ ಮಾಧುಲಿಂಗ ಆಗಿ ಹುಟ್ಟಿ ಬಂದಿಲ್ಲೇನ್ರಿ?
ಏ ಹುಟ್ಟಿ ಬಂದಾರಲ್ರಿಪ್ಪ,
ಯಾಕೆ ಸುಮ್ಮ ಕೂತೀರಿ?
ಯಾಕೆ ಗೊತ್ತೀರಿ?
ಕೈಲಾಸದೊಳಗ ಭಕ್ತನ ಭಕ್ತಿಗೆ ಮೆಚ್ಚಿ ಬ್ರಹ್ಮ ವಿಷ್ಣು ಮಹೇಶ್ವರ ಅವರೇ ಭೂಲೋಕದೊಳಗ ಭಕ್ತರ ಉದರದಿಂದ ಕರಣಿ ಮಲಕಾರ ಸಿದ್ಧ ತೇರ್ವಾಡ ಮಂಗರಾಯ ಡೋಣಜ್ಜ ಮಾಸಿದ್ದಪ್ಪ ಹುಟ್ಟಿದ್ದ ಸುಳ್ಳು ಏನ ಕರೇನೋ?
ಹಾ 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 ಹೌದು. ಹಾ ಹಾ ಏ ಕರೆ ಅಲ್ರಿ. ಹೌದು.
ಯಾರು ಯಾರಿಂದ ಹುಟ್ಟಿದ್ರು? ಪಿಂಟು ಮಾಸ್ತರ್ ಮುಂದಿನ ಪಾಳ್ಯಕ್ಕೆ ಎದೆಗೆ ಕೈ ಹಚ್ಚಿ ಚಾಲೆಂಜ್ ಮಾಡಿ ನನ್ನ ರುಂಡ ನೀ ತೆಗಿ,
ತಗಿ.
ಮತ್ತ ನಾ ತೆಗೆಯುವಂತ ಪ್ರಸಂಗ ಬತ್ತಂದ್ರ ಅದು ನನ್ನಿಂದ ನೀಗುದಿಲ್ಲ, ನಿನ್ನ ದೇವರ ತೆಗಿಲ್ ನಿನ್ ರುಂಡ.
ಹೋ ಹೌದು.
ತಾಯಿ ತಂದೆದ ಹುಟ್ಸೋದ ಅಟ್ಟ ಐತ್ ಕೆಲಸ ಕರೆ, ಪ್ರಾಣ ಹೊಡಿದಿಲ್ಲ.
ಹಾ ಹಾ ಹೊಟ್ಟೆ ಇಲ್ರಿಪ್ಪ.
ಅದಕ್ಕೆ ಬಾಳ್ ಚಂದದ ಮಾತ, ಮಾತ ಮತನಾಗಬಾರ್ದು, ಮಾತ ಮಾನ್ಯವಾಗಿಟ್ಟುಕೊಂಡು ಸತ್ಯವಾಗಿರ್ತಕ್ಕಂಥ ಸುಂದರ ಐದು ನುಡಿಕೆಯಲ್ಲಿಯನ್ನ ಹಾಡಿ ನಮ್ಮ ಸರಜೋಡಿ ಮೇಳ ದೇವರ ಪಾಲಿನವ್ರಿಗೆ ಹೋಗ್ತದ.
ಹಾ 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 ಹಾಡಿ ಏ ಹೋಗದಲ್ರಿಪ್ಪ.
ಮಾತಿನಲ್ಲಿ ವ್ಯತ್ಯಾಸ ಆದ್ರೂ ಕೂಡ ದೈವಕ್ಕೊಂದು ವಿನಂತಿ ಅದ.
ಹಾ ಹಾ ಏನ್ರಿಪ್ಪ ಅದು?
ಆ ಮ್ಯಾಳಿಗೆ ಬಂದು ಏನಾರು ಹೇಳೋದು, ಈಚೆ ಕಡೆ ಈ ಮ್ಯಾಳಿಗೆ ಬಂದು ಏನಾರು ಹೇಳೋದು, ಕಾಪಿ ಕೊಟ್ಟು ಮಕ್ಕಳನ್ನ ಪಾಸ್ ಮಾಡಬೇಡ್ರಿ.
ಹಾ ಹಾ ಒಟ್ಟ ಮಾಡಬೇಡ್ರಿ.
ಅವರ ಸದಾಶಕ್ತಿಲೆ ಮಗ ಓದ್ಯಾನೋ ಇಲ್ಲೋ, ಅವನ್ ಪರೀಕ್ಷೆದಾಗ ಪಾಸ್ ಹಾಕಾನೋ ಇಲ್ಲೋ, ಮುಂಜಾನೆ ಅವ್ ನಪಾಸ್ ಆದಂದ್ರೆ ಎದೆ.
ಹಾ.